ಇಂದು ನಮ್ಮ ಭಾಜಪಾ ಮೈಸೂರು ಕಾರ್ಯಾಲಯದಲ್ಲಿ ಅಧಿಕೃತವಾಗಿ ನಮ್ಮ ಸದಸ್ಯತೆ ಅಭಿಯಾನವನ್ನು ಉದ್ಘಾಟನೆಯನ್ನು ಮಾಡಿದ್ದೀವಿ ಭಾಜಪಾ ನಮ್ಮ ದೇಶದ ಸರ್ವತೋಮುಖವಾದ ಅಭಿವೃದ್ಧಿಗಾಗಿ ಶ್ರೇಷ್ಠ ಭಾರತಕ್ಕಾಗಿ ಸುಭದ್ರ ಭಾರತಕ್ಕಾಗಿ ವಿಕಸಿತ ಭಾರತಕ್ಕಾಗಿ ಕೆಲಸ ಮಾಡ್ತಾ ಇರುವಂಥದ್ದು ಏಕೈಕ ಪಕ್ಷ ಅದಕ್ಕಾಗಿ ಜನರು ನಮ್ಮ ತತ್ವ ಸಿದ್ಧಾಂತ ಏನಿದೆ ನಮ್ಮ ನಮ್ಮಲ್ಲಿ ನಡೀತಾ ಇರುವಂಥದ್ದು ಎಲ್ಲ ಚಟುವಟಿಕೆಗಳು ದೇಶಕ್ಕಾಗಿ ನಾವು ಮಾಡ್ತಾ ಇರೋವಂಥದ್ದು ಎಲ್ಲ ಕೆಲಸ ಅಭಿವೃದ್ಧಿ ಇರ್ಬೋದು ಜನರ ಏನೋ ಬದುಕುವ ಪರಿಸ್ಥಿತಿ ಉತ್ತಮಗೊಳಿಸುವಂಥದ್ದು ಕೆಲಸ ಇರ್ಬೋದು ಜನರ ಹಿತರಕ್ಷಣೆಗೋಸ್ಕರ ಏನೇನು ಕೆಲಸ ಮಾಡ್ತಾಯಿದ್ವಿ ಅದರೆಲ್ಲೂ ಕೂಡ ತಿಳುವಳಿಕೆ ಹೆಚ್ಚಿಸುವಂಥದ್ದು ಕೆಲಸ ಅದ್ರ ಜೊತೆಗೆ ಸದಸ್ಯರು ಅಂತೂ ಹೆಚ್ಚಿಸುವಂಥದ್ದು ಯಾಕಂದರೆ ನಮ್ಮ ದೇಶಕ್ಕಾಗಿ ಈ ಪಕ್ಷ ಕೆಲಸವನ್ನು ಮಾಡ್ತಾ ಇದೆ ಪ್ರತಿಯೊಬ್ಬರ ಪಾತ್ರ ಭಾಳ ಮುಖ್ಯವಾದ ನಮಗೆ ಸದಸ್ಯರು ಹೆಚ್ಚಾಗಿದ್ರೆ ನಮ್ಮ ದೃಷ್ಟಿನೂ ಕೂಡ ಯಶಸ್ವಿ ಆಗುತ್ತೆ ಅಂತ ನಮ್ಮ ಒಂದು ಉದ್ದೇಶ ಅದ್ರ ಜೊತೆಗೆ ಇವತ್ತು ನಮ್ಮ ಸಮಸ್ತ ಸದಸ್ಯರಿಗೂ ಕೂಡ ಭಾಜಪಾಯಿನ ಸದಸ್ಯರಿಗೂ ಕೂಡ ಶುಭಾಶಯಗಳನ್ನು ಹೇಳ್ತೀನಿ ನಾನು ಆಗಲೇ ಹೇಳಿದ್ದೀನಿ ಕಂಟೆಂಪ್ಟ್ ಆಗುತ್ತೆ ಕಂಟೆಂಪ್ಟ್ ಇದು ಸ್ಟೇ ಆಗಿದೆ ಎಕ್ಸ್ಟೆಂಡ್ ಆಗಿದೆ ಐದನೇ ವರೆಗೂ ಈ ಸ್ಟೇ ಇರೋ ಸಂದರ್ಭದಲ್ಲಿ ಅಂತಹ ಸಭೆಯನ್ನು ನಡೆಸೋದು ಕಾನೂನು ಬಹಿರ ಆಗುತ್ತೆ ಅದಕ್ಕಾಗಿ ನಾವು ಏನು ಮುಂದುವರಿಬಹುದು ನಾವು ಮುಂದುವರಿತೀವಿ ಸ್ಟೇ ಇರೋ ಸಂದರ್ಭದಲ್ಲಿ ಏನೇ ಸಭೆಯಲ್ಲಿ ಏನೇ ನಿರ್ಣಯಗಳು ತಗೊಂಡಿದ್ದಾರೆ ಅದೆಲ್ಲ ಕಾನೂನು ಬಹಿರ ಆಗುತ್ತೆ ಅದಕ್ಕಾಗಿ ನಾನ್ ಎಸ್ಟ್ ಅಂತ ಒಂದು ಇದಾಗುತ್ತೆ ಕೋರ್ಟ್ ಅಲ್ಲಿ ವೆಕೇಟ್ ಎಲ್ಲ ಅದ್ ಹೇಳ್ತಾ ಇರ್ಬೋದು ಅದು ನೀವ್ ಅವ್ರನ್ನೇ ಪ್ರಶ್ನೆ ಮಾಡ್ಬೇಕಾಗಿದೆ ಯಾವ ಆಧಾರ್ ಮೇಲೆ ಹೇಳ್ತಾ ಇದ್ದಾರೆ ನಾನು ಹೇಳ್ತಾ ಇದ್ದೀನಿ ಹೈಕೋರ್ಟ್ ಇಂದ ಮೂವತ್ತನೇ ತಾರೀಕು ಅದು ಎಕ್ಸ್ಟೆಂಡ್ ಆಯ್ತು ಐದನೇ ತಾರೀಕು ವರೆಗೂ ಅಂದ್ರೆ ಇಲ್ಲ ದಸರಾ ಇದು ಪರಂಪರೆ ಇದು ಕಲ್ಲಲ್ಲ ಕೆತ್ತಿರುವಂತದ್ದು ಅದ್ಯಾರು ಆಗೋದಿಲ್ಲ ಅದನ್ನ ಅದ್ರ ಪಾಡಗ್ ನಡಿಯತ್ತೆ ದಸರಾ ಸಿದ್ಧತೆ ಅವ್ರು ನಡ್ಕೋತಾರೆ ಅದು ಅವ್ರಿಗೆ ಗೊತ್ತಿದೆ ಏನ್ ಮಾಡ್ಬೇಕು ಅದು ರಾಜ್ಯ ಸರ್ಕಾರ ನಡೆಸುವಂತದ್ ನಾಡ ಹಬ್ಬ ಅಂತ ಅವ್ರು ಆಚರಣೆ ಮಾಡ್ತಾ ಇದಾರೆ ಅವ್ರು ಮಾಡ್ಕೊಳ್ಳಿ

ಏನಿದೆ ಕಾನೂನು ಪ್ರಕಾರ ಅದು ಕಾನೂನನ್ನು ಅನುಸರಿಸಬೇಕಾಗಿದೆ ಸಂವಿಧಾನದಲ್ಲಿ ಏನಿದೆ ಅದನ್ನ ಅನುಸರಿಸಬೇಕಾಗಿದೆ ಎಲ್ಲರೂ ಸ್ಕೂಲ್ ಹೋಗುವಾಗ ಯೂನಿಫಾರ್ಮ್ ಆಗಿ ಹೋಗ್ಬೇಕಾಗಿರುವಂತ ಕಾನೂನು ಅದಕ್ಕಾಗಿ ಅದಕ್ಕೆ ತಕ್ಕಂತೆ ಅವ್ರ ಕೆಲಸವನ್ನು ಮಾಡಲಿ ಅದು ಅರಮನೆ ಕಳಿಸಿ ಕಚೇರಿಯಿಂದ ಹೇಳ್ತಾರೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗು ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ